ಸೊ ನಮಸ್ತೆ, ನಾನು ಎಸ್ ಕೆ ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತಾ ಇದ್ದೀನಿ. ಸೊ ಮೂಲವ್ಯಾಧಿಯ ಬಗ್ಗೆ ಜಾನಪದ ಏನು ಹೇಳುತ್ತೆ? ಸೊ ಅದನ್ನು ಮನೆಯಲ್ಲಿ ನಾವು ಪ್ರಾಕ್ಟೀಸ್ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಮಾಡೋಣ. ಕೊಳವಿ ಎಳ್ಳನ್ನು ಅರೆದು ಕೊಳವಿ ಕಡಲಿಯ ಹುರಿದು, ಕೊಳವಿ ಎಳ್ಳನ್ನು ಅರೆದು ಕೊಳವಿ ಕಡಲಿಯ ಹುರಿದು, ಬಿಳಿ ಬೆಲ್ಲ ಎರಡು ಸೇರೆರೆದು, ಬಿಳಿ ಬೆಲ್ಲ ಎರಡು ಸೇರೆರೆದು ಇಡಬೇಕ ಗುಂಡ ಕೊಬ್ಬರಿಯ ಒಂದೆರಡು, ಗುಂಡ ಕೊಬ್ಬರಿಯ ಒಂದೆರಡು. ಎಲ್ಲಾನೂ ಕೂಡೆರೆದು ಹದಿನಾಲ್ಕು ಉಂಡಾಗಿ, ಎಲ್ಲಾನೂ ಕೂಡೆರೆದು ಹದಿನಾಲ್ಕು ಉಂಡಾಗಿ, ಒಂದೊಂದು ಉಂಡಿ ದಿನಕ್ಕೆರಡು, ಒಂದೊಂದು ಉಂಡಿ ದಿನಕ್ಕೆರಡು ತಿಂದಾರ ಬಂದಂಥ ವ್ಯಾಧಿ ಬಯಲಾಯಿತು, ಬಂದಂಥ ವ್ಯಾಧಿ ಬಯಲಾಯಿತು. ತುಪ್ಪ ಅನ್ನವೂ ಬೇಕು, ತುಪ್ಪ ಅನ್ನವೂ ಬೇಕು, ಪಥ್ಯ ಇರಬೇಕು, ಪಥ್ಯ ತುಪ್ಪ ಅನ್ನವೂ ಇರಬೇಕು, ಪಥ್ಯ ಇರಬೇಕು. ಗಪ್ಪಾಗಿ ನಿತ್ಯ ಉಣಬೇಕು ತಂಗೆವ್ವ, ಗಪ್ಪಾಗಿ ನಿತ್ಯ ಉಣಬೇಕು ತಂಗೆವ್ವ, ಒಪ್ಪಾಗಿ ಚಂದ ಇರಬೇಕ. ಮೂಲಂಗಿ ಇರಬೇಕ, ತೊಗರಿಬ್ಯಾಳೆಯೂ ಬೇಕಾ, ಮೂಲಂಗಿ ಇರಬೇಕಾ, ತೊಗರಿಬ್ಯಾಳೆಯೂ ಬೇಕಾ, ಮೂಲಂಗಿ ಹೆರ್ಚಿ ಇಡಬೇಕಾ, ಮೂಲಂಗಿ ಹೆರ್ಚಿ ಇಡಬೇಕಾ, ನಾಲ್ಕಾಣಿ ಕ್ಯಾರೆಣ್ಣೆ ಬೆರೆಸಿ ತಿನ್ನಬೇಕಾ, ನಾಲ್ಕಾಣಿ ಕ್ಯಾರೆಣ್ಣೆ ಬೆರೆಸಿ ತಿನ್ನಬೇಕಾ. ಮಂಗನ ಉಡುದಾರ ಮುಳುಜಾಜಿ ತಪ್ಪಲು, ಮಂಗನ ಉಡುದಾರ ಮುಳುಜಾಜಿ ತಪ್ಪಲು, ನೀರೊಳಗೆ ಹಾಕಿ ಕುದಿಸಯ್ಯ, ನೀರೊಳಗೆ ಹಾಕಿ ಕುದಿಸಯ್ಯ, ಆ ನೀರ ಮುಕ್ಕಳಿಗೆ ನಿತ್ಯ ಬಳಸಯ್ಯ, ಆ ನೀರ ಮುಕ್ಕಳಿಗೆ ನಿತ್ಯ ಬಳಸಯ್ಯ. ಕಾಡಿಗರಗವೂ ಬೇಕ, ಸೋನಾಮುಖಿಯೂ ಬೇಕ, ಕಾಡಿಗರಗವೂ ಬೇಕ, ಸೋನಾಮುಖಿಯೂ ಬೇಕ, ಕಲ್ಲು ಸಬ್ಬಸಿದಿ ತರಬೇಕಾ, ಕಲ್ಲು ಸಬ್ಬಸಿದಿ ತರಬೇಕಾ, ಸುಗಂಧಿ ಬಿಳಿ ಹುಲಿ ನಿತ್ಯ ಇರಬೇಕಾ, ಸುಗಂಧಿ ಬಿಳಿ ಹುಲಿ ನಿತ್ಯ ಇರಬೇಕಾ. ಎಲ್ಲಾನು ಸರಿಗೂಡಿ ಚೆನ್ನಾಗಿ ಅರಿಬೇಕಾ, ಎಲ್ಲಾನು ಸರಿಗೂಡಿ ಚೆನ್ನಾಗಿ ಅರಿಬೇಕಾ, ರಸಹಿಂಡಿ ನಿತ್ಯ ಕುಡಿಬೇಕಾ, ನಸ ರಸಹಿಂಡಿ ನಿತ್ಯ ಕುಡಿಬೇಕಾ, ಬಲುಚಂದ ಮೂಲವ್ಯಾಧ ಅಳಿದು ಇರಬೇಕಾ, ಬಲುಚಂದ ಮೂಲವ್ಯಾಧ ಅರಳಿದು ಅಳಿದು ಇರಬೇಕಾ. ಮೂಲವ್ಯಾಧಿಗೆ ಮದ್ದು ಹೇಳೋದು ತಿಳಿಬೇಕಾ, ಮೂಲವ್ಯಾಧಿಗೆ ಮದ್ದು ಹೇಳೋದು ತಿಳಿಬೇಕಾ, ಬಾಳೆಕಾಯಿ ಎರಡು ಇರಬೇಕಾ, ಬಾಳೆಕಾಯಿ ಎರಡು ಇರಬೇಕಾ, ಒಂದೆರಡು ಯಾಲಕ್ಕಿ ಕಾಯಿ ಇರಬೇಕಾ, ಒಂದೆರಡು ಯಾಲಕ್ಕಿ ಕಾಯಿ ಇರಬೇಕಾ. ಏಳೂತ ಒಮ್ಮನದ ಸಿಪ್ಪೆಯನ್ನು ಸುಲಿದಾಕಿ, ಏಳೂತ ಒಮ್ಮನದ ಸಿಪ್ಪೆಯನ್ನು ಸುಲಿದಾಕಿ, ಬಾಳೆಹಣ್ಣಿಗೆ ತೂತಾಕಿ, ಬಾಳೆಹಣ್ಣಿಗೆ ತೂತಾಕಿ, ಅದರೊಳಗೆ ಯಾಲಕ್ಕಿ ಪುಡಿಯ ಸರಿ ಹಾಕಿ, ಅದರೊಳಗೆ ಯಾಲಕ್ಕಿ ಪುಡಿಯ ಸರಿ ಹಾಕಿ, ಬಾಳೆ ಸಿಪ್ಪೆಯ ಮುಚ್ಚಿ, ಬಾಳೆ ಸಿಪ್ಪೆಯ ಮುಚ್ಚಿ ಸಂಜೆ ತನಕ ಇಡಿಸಿ, ಬಾಳೆ ಸಿಪ್ಪ ಮುಚ್ಚಿ ಸಂಜೆ ತನಕ ಇಡಿಸಿ, ಸಂಜೆಗೆ ಒಂದು ತಿನ್ನಬೇಕಾ, ಸಂಜೆಗೆ ಒಂದು ತಿನ್ನಬೇಕಾ, ಮರುದಿನ ಮುಂಜಾನೆ ಒಂದು ಸವಿಬೇಕಾ, ಮರುದಿನ ಮುಂಜಾನೆ ಒಂದು ಸವಿಬೇಕಾ. ಮುಂಜಾನೆ ಒಂದಣ್ಣ ಸಂಜೆಗೆ ಒಂದಣ್ಣ, ಮುಂಜಾನೆ ಒಂದಣ್ಣ ಸಂಜೆಗೆ ಒಂದಣ್ಣ, ಅಂಜದೆ ನಿತ್ಯ ತಿನ್ನಯ್ಯ, ಒಂದು ವಾರ ಅಂಜಿ ಆ ರೋಗ ಹೋಯ್ತಯ್ಯ, ಒಂದು ವಾರ ಅಂಜಿ ಆ ರೋಗ ಹೋಯ್ತಯ್ಯ. ಜಲಮಾರಿ ಎಲೆಯನ್ನು ತಿಳಿತುಪ್ಪದೊಳು ಹುರಿದು, ಜಲಮಾರಿ ಎಲೆಯನ್ನು ತಿಳಿತುಪ್ಪದೊಳು ಹುರಿದು, ಕಲಬತ್ತದೊಳಗೆ ಅದನ್ನರೆದು, ಕಲಬತ್ತದೊಳಗೆ ಅದನ್ನರೆದು, ಗಜಗದಷ್ಟು ಗುಳಿಗೆ ಮಾಡಿಟ್ಟು ನುಂಗಯ್ಯ, ಗಜಗದಷ್ಟು ಗುಳಿಗೆ ಮಾಡಿಟ್ಟು ನುಂಗಯ್ಯ. ಮುಂಜಾನೆ ಗುಳಿಗೊಂದು ಸಂಜೆ ಇನ್ನೊಂದು, ಮುಂಜಾನೆ ಗುಳಿಗೊಂದು ಸಂಜೆ ಇನ್ನೊಂದು, ಅಂಜದೆ ನಿತ್ಯ ನುಂಗಯ್ಯ, ಬಹುಬೇಗ ಅಂಜಿ ಮೂ ಓ ಮೂಲಾಗಿ ಹೋಯ್ತಯ್ಯ. ಓ ಜಾನಪದ ವಿಷಯದಲ್ಲಿ ಜಾನಪದದಲ್ಲಿ ಸಾಕಷ್ಟು ವಿಷಯಗಳು ನಮ್ಮ ರೋಗಗಳಿಗೆ ಪರಿಹಾರಗಳನ್ನು ಹೇಳ್ತಾರೆ. ಸೊ ನಮ್ಮ ಹಳ್ಳಿಗಾಡಿನ ಜನ ಮೊದಲು ಉಪಯೋಗ ಮಾಡಿ ಈಗೂ ಅದು ಮಾಡ್ತಾರೆ. ಕೂಡಲೇ ಅವರು ದವಾಖಾನೆಗೆ ಹೋಗಲಿ ಹೋಗೋದ್ರ ಬದಲಿ ಮನೆಯೊಳಗೆ ಇದನ್ನೇ ಒಂಥರ ಇದು ಮನೆ ವೈದ್ಯ ಇದ್ದ ಹಾಗೆ. ಸೊ ಅದನ್ನೇ ಉಪಯೋಗ ಮಾಡೋದನ್ನು ಸ್ವಲ್ಪ ನಾವು ಪ್ರಯತ್ನ ಮಾಡ್ಬೋದು. ನಮ್ಮದು Vivekananda Yoga Vigyan Kendra ನಿರಂತರ ಯೋಗ ವರ್ಗಗಳನ್ನು ನಡೆಸ ನಡೆಸುತ್ತೆ. So both offline and online, ಎಲ್ಲಿಂದಾದರೂ ನಾವು ಅಟೆಂಡ್ ಆಗ್ಬೋದು. ಇಡೀ ನಮ್ಮದು ಬರೀ ರಾಜ್ಯ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ಜಗತ್ತು ಯಾವುದೇ ಭಾಗದಿಂದನೂ ನಮ್ಮ ಆನ್ಲೈನ್ ಫೆಸಿಲಿಟಿಯನ್ನು ಉಪಯೋಗ ಮಾಡಬಹುದು. ಆಫ್ಲೈನ್ ಆನ್ಲೈನ್ ಬೆಳಗ್ಗೆ ಆರರಿಂದ ಏಳು, ಸಂಜೆ ಆರರಿಂದ ಏಳು ನಡೀತಾ ಇರುತ್ತೆ. ನಮ್ಮದೇ ಯೂಟ್ಯೂಬ್ ಚಾನಲ್ ಇದೆ, Vivekananda Yoga Vigyan Kendra Bagalkot ಅಂತ. ಆ ಯೂಟ್ಯೂಬ್ ಚಾನಲ್ಗೆ ನೀವು ಸದಸ್ಯರಾಗಿರಿ, ಸಬ್ಸ್ಕ್ರೈಬ್ ಆಗಿರಿ, ನಮ್ಮ ಯೋಗ ವರ್ಗಗಳಲ್ಲಿ ಭಾಗವಹಿಸಿ. ಧನ್ಯವಾದಗಳು.